ಡ್ರೋನ್ ಪ್ರತಾಪ್ ಅವರೀಗ ಇನ್ನೊಂದು ಸಹಾಯವನ್ನ ಮಾಡಲು ಮುಂದಾಗಿದ್ದಾರೆ. ಸೊ ಎಸ್ ಹೌದು, ನೋಡ್ತಾ ಇರ್ಬೋದು ಪ್ರತಾಪ್ ಅವರ ಒಂದು ಹೆಲ್ಪಿಂಗ್ ನೇಚರ್ ಇದೆಯಲ್ಲ, ಸೂಪರ್ ಅಂತ ಹೇಳ್ಬೋದು. ಒಂದು ಮಲ್ಕೊಂಡಿರ್ತಾಳೆ ಪುಟ್ಟ ಹುಡುಗಿ, ಎದಳಕ್ಕೂ ಕೂಡ ಆಗ್ತಾ ಇರೋದಿಲ್ಲ. ಅನಾರೋಗ್ಯಕ್ಕೆ ಒಳಗಾಗಿರುವಂತ ಒಂದು ಪುಟ್ಟ ಹುಡುಗಿಗೆ ಸಹಾಯವನ್ನ ಮಾಡಲು ಇದೀಗ ಪ್ರತಾಪ್ ಮುಂದಾಗಿದ್ದಾರೆ. ಅವರ ಒಂದು ತಾಯಿಯನ್ನು ಕೂಡ ಮೀಟ್ ಮಾಡ್ತಾರೆ. ಪ್ರತಾಪ್ ನಿಜಕ್ಕೂ ಕೂಡ ಒಂದು ಒಳ್ಳೆ ವ್ಯಕ್ತಿ, ಪ್ರತಾಪ್ ನಿಜಕ್ಕೂ ಒಳ್ಳೆ ರೀತಿಯಲ್ಲಿ ಸಹಾಯವನ್ನ ಮಾಡ್ತಿದ್ದಾರೆ ಅಂತ ಪ್ರತಿಯೊಬ್ಬರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಪ್ರತಾಪ್ ಅವರ ಒಂದು ಹೆಲ್ಪಿಂಗ್ ನೇಚರ್ ಸೂಪರ್ ಅಲ್ವಾ? ಪ್ರತಾಪ್ ಇದೇ ರೀತಿ ಹೆಲ್ಪ್ ಅನ್ನ ಮಾಡ್ತಾ ಇದ್ರೆ ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಜೊತೆಗೆ ಬಿಗ್ ಬಾಸ್ ನಲ್ಲಿ ಕೆಲವೊಂದಿಷ್ಟು ಅಮೌಂಟ್ ಕೂಡ ಬಂದಿರುತ್ತಲ್ಲ, ಅದನ್ನ ಬಡವರಿಗೆ ಜೊತೆಗೆ ಒಂದು ಹೆಲ್ಪಿಂಗ್ ಗೋಸ್ಕರನೇ ಮೀಸಲಿಟ್ಟಿದ್ರೆ ನಿಜಕ್ಕೂ ಒಂದು ಒಳ್ಳೆಯ ವಿಚಾರ. ಇದೇ ರೀತಿ ಪ್ರತಾಪ್ ಮುಂದುವರಿತಾ ಇರಲಿ, ಅವರ ಒಂದು ಹೆಲ್ಪಿಂಗ್ ನೇಚರ್ ಎಲ್ಲರಿಗೂ ಕೂಡ ಸಿಗಲಿ. ಬಹಳಷ್ಟು ರೀತಿಯಲ್ಲಿ ಪ್ರತಾಪ್ ಅವರು ಒಳ್ಳೊಳ್ಳೆ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಒಂದು ಡ್ರೋನ್ ವಿಚಾರದಲ್ಲಿ ಕೂಡ ಏನಾದ್ರೂ ಒಂದು ಮಾಡ್ತಾರಂತ ನೋಡೋಣ. ಡ್ರೋನ್ ವಿಚಾರದಲ್ಲಿ ಎಲ್ಲರೂ ಕೂಡ ಕಾಯ್ತಿರೋದು ಏನಕ್ಕೆ ಅಂದ್ರೆ ಪ್ರತಾಪ್ ಅವರು ಇಲ್ಲಿ ತನಕ ಡ್ರೋನ್ ಅಂತಾನೆ ಅವ್ರು ಫೇಮಸ್ ಆಗಿರೋದು, ಡ್ರೋನ್ ಸೈಂಟಿಸ್ಟ್ ಆಗಿ ಅನ್ಕೊಂಡ್ರು. ಆದ್ರೆ ಒಂದು ಡ್ರೋನ್ ಕೂಡ ತೋರಿಸೇ ಇಲ್ಲ. ಆದ್ರೆ ಡ್ರೋನ್ ಅಂತಾನೆ ಎಲ್ಲ ಕಡೆ ಪರಿಚಯ ಆಗಿದ್ದಾರೆ. ಏನು ಮಾಡಕ್ಕಾಗಲ್ಲ, ಒಟ್ಟಿನಲ್ಲಿ ಅದು ವಿಪರ್ಯಾಸ. ಪ್ರತಾಪ್ ಅವ್ರು ಯಾವಾಗ ಒಂದು ಡ್ರೋನ್ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತಾರೆ, ಯಾವಾಗ ಡ್ರೋನ್ ವಿಚಾರದಲ್ಲಿ ಏನಾದ್ರು ಹೇಳ್ಕೋತಾರೆ ಒಂದು ಕೆಲಸದ ವಿಚಾರದಲ್ಲಿ ಅದಕ್ಕೆ ಕಾಯ್ತಿದ್ದಾರೆ. ಆದ್ರೆ ಎಲ್ಲೂ ಕೂಡ ಮಾಹಿತಿ ತಿಳಿಸ್ತಿಲ್ಲ. ಪ್ರತಾಪ್ ಅವರಿಗೆ ಜನರು ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ಮೇಲೆ ಪ್ರತಾಪ್ ಅವರು ಗೆದ್ದಂತೆ ಲೆಕ್ಕ. ಈಗ ಸಾಧನೆಯ ರೀತಿಯ ಒಂದು ಹೆಲ್ಪ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ? ಪ್ರತಾಪ್ ಡ್ರೋನ್ ತೋರಿಸ್ಬೇಕು ಅಲ್ವಾ? ಆದ್ರೆ ಇನ್ನ ಕೂಡ ತೋರಿಸ್ತಿಲ್ಲ. ಯಾವಾಗ ತೋರಿಸ್ತಾರೆ ಕಾದು ನೋಡ್ಬೇಕಿದೆ.